ಸಣ್ಣದೊಂದು ಪ್ರಯತ್ನ, ಜಾನಪದ ಗೀತೆ ನಾನು ಹಾಡುತ್ತಿರುವುದು. ಭೂಮಿಯನ್ನು ತಾಯಿಯೆನುವೆ, ಪ್ರಕೃತಿಯನ್ನು ಮಾತೆಯೆನುವೆ, ಭೂಮಿಯನ್ನು ತಾಯಿಯೆನು, ಪ್ರಕೃತಿಯನ್ನು ಮಾತೆಯೆನು, ಹೆಣ್ಣೆಂದರೆ ಮೂಗು ಮುರಿವೆಯ ಎಲೆ ಮನುಜ ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ, ಎಲೆ ಮನುಜ ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ. ಹುಟ್ಟುವಾಗ ತಂದೆಯ ಬಂಧನ, ಯೌವನದಲ್ಲಿ ಗಂಡನ ಬಂಧನ, ಹುಟ್ಟುವಾಗ ತಂದೆಯ ಬಂಧನ, ಯೌವನದಲ್ಲಿ ಗಂಡನ ಬಂಧನ, ಮುಪ್ಪಿನಲ್ಲಿ ಮಗನ ಬಂಧನ, ಎಲೆ ಮನುಜ ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ, ಎಲೆ ಮನುಜ ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ. ಹೆಣ್ಣೆಂಬ ಜಾತ್ರೆಯಲ್ಲಿ ವರದಕ್ಷಿಣೆ ಸಂತೆಯಲ್ಲಿ, ಹೆಣ್ಣೆಂಬ ಜಾತ್ರೆಯಲ್ಲಿ ವರದಕ್ಷಿಣೆ ಸಂತೆಯಲ್ಲಿ, ನೀನು ಕಲಿತ ಮೊದಲ ಅಕ್ಷರ ಅಮ್ಮನಲ್ಲವೇ, ಹೆತ್ತ ತಾಯಿ ಹೆಣ್ಣಲ್ಲವೇ, ಎಲೆ ಮನುಜ ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ. ಭೂಮಿಯನ್ನು ತಾಯಿ ಎನ್ನುವೆ, ಪ್ರಕೃತಿಯನ್ನು ಮಾತೆ ಎನ್ನುವೆ, ಭೂಮಿಯನ್ನು ತಾಯಿ ಎನ್ನುವೆ, ಪ್ರಕೃತಿಯನ್ನು ಮಾತೆ ಎನ್ನುವೆ, ಹೆಣ್ಣೆಂದರೆ ಮೂಗು ಮುರಿವೆಯ ಎಲೆ ಮನುಜ ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ, ಎಲೆ ಮನುಜ ನಿನ್ನ ಹೆತ್ತ ತಾಯಿ ಹೆಣ್ಣಲ್ಲವೇ. Thank you.